ಈ ಪೊಲೀಸರು ಸುಳ್ಳು ವರದಿಗಳನ್ನು ಸಲ್ಲಿಸಿ ನಮ್ಮಂಥವ್ರನ್ನ ಸುಳ್ಳು ಆರೋಪದಲ್ಲಿ ವಿಚಾರಣೆಗೊಳಪಡಿಸುವಂಥ ಏನು ಕೆಟ್ಟ ಪ್ರವೃತ್ತಿ ಇದೆ, ಕೃತ್ಯಗಳಿದೆ, ಅದಕ್ಕೆ ಅಭಿಯೋಜನಾ ಇಲಾಖೆಯ ಅಧಿಕಾರಿಗಳು ಕೂಡ ಪರೋಕ್ಷವಾಗಿ ಬೆಂಬಲ ಕೊಡ್ತಾಯಿದ್ದಾರೆ. ಈ ಸರ್ಕಾರಿ ಅಭಿಯೋಜಕರು ಏನು ನನ್ನ ಒಂದು ಅನುಭವದ ಪ್ರಕಾರ ಹೇಳಬೇಕು ಅಂದರೆ, ಅವ್ರಿಗೂ ಕೂಡ ಅವರ ಕರ್ತವ್ಯದ ಅರಿವು ಇಲ್ಲ ಅಂತ ನಾನು ನೇರವಾಗಿ ಹೇಳ್ತೀನಿ. ಸೊ ಯಾಕೆ ಅಂತ ಹೇಳಿದ್ರೆ, ಈ ಸರ್ಕಾರಿ ಅಭಿಯೋಜಕರ ಕರ್ತವ್ಯ ಏನು ಅಂತ ಹೇಳಿದ್ರೆ, ಮಾನ್ಯ ನ್ಯಾಯಾಲಯಕ್ಕೆ ಸತ್ಯವನ್ನು ಗಮನಕ್ಕೆ ತರೋದು. ಆದರೆ ಇವರು ಮಾಡ್ತಾರೆ ಕೆಲಸ ಏನಂತಂದರೆ, ಪೊಲೀಸರ ಪರವಾಗಿ ವಾದ ಮಾಡುವಂಥದ್ದು, ಆರೋಪಿಗಳಿಗೆ ಶಿಕ್ಷೆ ಕೊಡಿಸೋದೇ ನಮ್ಮ ಕರ್ತವ್ಯ ಅಂತೇಳಿ ನಡ್ಕೊಳ್ತಾ ಇದ್ದಾರೆ. ಸೊ ಆದರೆ ಕಾನೂನು ಹೇಳುತ್ತೆ ಅವರಿಗೆ, ಮಾನ್ಯ ನ್ಯಾಯಾಲಯಕ್ಕೆ ವಾಸ್ತವಾಂಶನ ಮನವರಿಕೆ ಮಾಡಿಕೊಡು ಅಂತ ಹೇಳುತ್ತೆ. ಈ ಹಿನ್ನೆಲೆಯಲ್ಲಿ ಸೊ ಪೊಲೀಸರು ನಿಜವಾದ ರೀತಿಯಲ್ಲಿ ತನಿಖೆ ನಡೆಸಿದಾರ, ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿದಾರ, ಮತ್ತು ಆ ವಿಚಾರಣೆಗೆ ಒಳಪಡಿಸೋದಕ್ಕೆ ಬೇಕಾದಂಥ ಸಾಕ್ಷ್ಯಗಳನ್ನ ಕೊಟ್ಟಿದ್ದಾರ, ಇವನ್ನೆಲ್ಲ ಪರಿಶೀಲನೆ ನಡೆಸಿ ಅದನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತರಬೇಕಾದ್ರೂ ಕೂಡ ಅಭಿಯೋಜಕರ ಕರ್ತವ್ಯ ಆಗಿರ್ತದೆ. ಸೊ ಆ ಒಂದು ಕರ್ತವ್ಯನ ನಿರ್ವಹಣೆ ಮಾಡಿದ್ರೆ ಈಗಾಗಲೇ ಹೇಳ್ದಂಗೆ ಅರ್ಧಕ್ಕಿಂತ ಹೆಚ್ಚಿನ ಸುಳ್ಳು ಪ್ರಕರಣಗಳು ಮಾನ್ಯ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಬರೋದೇ ಇಲ್ಲ. ಹಾಗಾಗಿ ಸೊ ನಾನು ಸರ್ಕಾರಿ ಅಭಿಯೋಜಕರು ಕೂಡ ಮನವಿ ಮಾಡ್ಕೊಳ್ತೀನಿ, ಕೈ ಮುಗಿದು, ದಯವಿಟ್ಟು ನಿಮ್ಮ ಕರ್ತವ್ಯ ನಿರ್ವಹಣೆ ಮಾಡೋ ಸಂದರ್ಭದಲ್ಲಿ ನೀವು ಯಾವುದೇ ಪ್ರಕರಣದಲ್ಲಿ ಆ ಪೊಲೀಸರ ಪರವಾಗಿ ಅಂದರೆ ಒಂದು ಆರೋಪಿಗೆ ಶಿಕ್ಷೆ ಕೊಡಿಸುವ ಒಂದು ಪ್ರಯತ್ನದಲ್ಲಿ ಮೊದಲು ನೀವು ಮಾಡಬೇಕಾಗಿರೋದು, ಪೊಲೀಸರು ನಿಜವಾದ ರೀತಿಯಲ್ಲಿ ಅಂದರೆ ಸರಿಯಾದ ರೀತಿಯಲ್ಲಿ ಕಾನೂನು ಪ್ರಕಾರ ತನಿಖೆನ ಮಾಡಿದರ, ನೈಜ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿದರ, ಮತ್ತು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದರ, ಈ ಎಲ್ಲ ಸಾಕ್ಷ್ಯಗಳನ್ನ ಇಟ್ಕೊಂಡು ವಿಚಾರಣೆ ಮಾಡೋದಕ್ಕೆ ಈ ಪ್ರಕರಣ ಯೋಗ್ಯವಾಗಿದೆ ಅಂತೇಳಿ ನೀವು ಮೊದಲು ಪರಿಶೀಲನೆ ಮಾಡಿ, ಅವರು ಸರಿಯಾದ ರೀತಿ ತನಿಖೆ ನಡೆಸಿಲ್ಲ, ಸಾಕ್ಷ್ಯಗಳನ್ನು ಮುಚ್ಚಿಟ್ಟಿದ್ದಾರೆ ಅಥವಾ ನಿಷ್ಪಕ್ಷಪಾತ ತನಿಖೆ ನಡೆಸಿಲ್ಲ ಅಂತ ಕಂಡು ಬಂದಾಗ ದಯವಿಟ್ಟು ಈ ವಿಚಾರಣೆ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ನೀವು ವಿಚಾರಣೆ ನಡೆಸೋದಕ್ಕೆ ಒಂದು ಮನವಿ ಮಾಡ್ಕೊಂಡ್ರೆ ಸಾಕಷ್ಟು ಪ್ರಕರಣ ಕಡಿಮೆ ಆಗುತ್ತೆ. ಒಂದು ಉದಾಹರಣೆ ಕೊಡ್ತೀನಿ. ನಿಜವಾಗ್ಲೂ ಎಲ್ಲ ಅಭಿಯೋಜಕರು ಇರ್ತಲ್ಲ, ನಿಜವಾದ ಅಭಿಯೋಜಕರು ಕೂಡ ಕರ್ತವ್ಯ ನಿರ್ವಹಣೆ ಮಾಡ್ತಾರೆ. ಬೆಂಗಳೂರಿನ ಪ್ರಕರಣದಲ್ಲಿ ನಾನು ವಾದ ಮಾಡಿದಾಗ ಆ ಅಭಿಯೋಜಕರು ನಿಜವಾಗ್ಲೂ ನ್ಯಾಯಾಧೀಶರಿಗೆ ಸ್ಪಷ್ಟವಾಗಿ ಹೇಳಿದ್ರು, ಹೌದು ಸ್ವಾಮಿ, ಸ್ನೇಹ ಕೃಷ್ಣ ಅವರು ಹೇಳ್ತಾ ಇರೋದು ಸತ್ಯ ಇದೆ, ಅವ್ರು ಹೇಳಿದ ಪ್ರಕಾರ ಇದರ ಬಗ್ಗೆ ವಿಚಾರಣೆ ಮಾಡುವಂಥದ್ದು, ತನಿಖೆ ನಡೆದ ಅವಶ್ಯಕತೆ ಇದೆ ಅಂತೇಳಿ ಹೇಳಿದ್ರಿಂದ ನ್ಯಾಯಾಲಯ ನನ್ನ ಪರವಾಗಿ ಆದೇಶನ ಮಾಡ್ತು. ಸೊ ಇದು ಪ್ರತಿಯೊಬ್ಬ ಅಭಿಯೋಜಕರು ಕರ್ತವ್ಯ ನಿರ್ವಹಣೆ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ, ಅಂದರೆ ವಾಸ್ತವಾಂಶನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತರೋದಷ್ಟೇ ನಿಮ್ಮ ಕರ್ತವ್ಯ ಅನ್ನೋದನ್ನ ತಿಳ್ಕೊಂಡು ಆ ವಾಸ್ತವಾಂಶವನ್ನು ನ್ಯಾಯಾಲಯ ಗಮನಕ್ಕೆ ತಂದರೆ ಎಷ್ಟೋ ಪ್ರಕರಣ ಕಡಿಮೆ ಆಗಿ ಮಾನ್ಯ ನ್ಯಾಯಾಲಯದಲ್ಲಿ ಅನಾವಶ್ಯಕವಾಗಿ ಜನಸಾಮಾನ್ಯರು ತಮ್ಮ ಕೆಲಸ ಕಾರಣ ಬಿಟ್ಟು ನ್ಯಾಯಾಲಯಕ್ಕೆ ಅಲಿಯುವಂಥದ್ದು, ಸರ್ಕಾರದ ಹಣ ಖರ್ಚು ಆಗೋಂಥದ್ದು, ಮತ್ತು ನ್ಯಾಯಾಲಯದ ವಿಚಾರಣೆಗೋಸ್ಕರ ಕಾಗದಗಳು ಬಳಕೆಯಾಗಿ ಪರಿಸರ ನಾಶ ಆಗುವಂಥದ್ದು, ಇದೆಲ್ಲ ಸಾಕಷ್ಟು ಉಳಿತಾಯ ಆಗುತ್ತೆ. ಸೊ ನ್ಯಾಯಾಲಯದ ಒತ್ತಡ ಕೂಡ ಇದಾಗುತ್ತೆ. ಮತ್ತು ಈ ಒಂದು ಒತ್ತಡದಲ್ಲಿ ಸೊ ನ್ಯಾಯಾಲಯಗಳಲ್ಲಿ ನಿಜವಾದ ಪ್ರಕರಣಗಳ ವಿಚಾರಣೆ ಸರಿಯಾದ ರೀತಿ ನಡೀತಾ ಇಲ್ಲ. ನಾವಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದು, ನಿಜವಾದ ಪ್ರಕರಣದಲ್ಲಿ ವಿಚಾರಣೆ ನಡೆಯೋದಕ್ಕೆ ಸಾಧ್ಯ ಆಗದೆ ಹಲವಾರು ಆರೋಪಿಗಳು ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾಯಿದೆ. ಆದರೆ ದಯವಿಟ್ಟು ತಾವು ಸತ್ಯವನ್ನು ನ್ಯಾಯಾಲಯ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ, ಸತ್ಯಾಂಶನ ಅಂದರೆ ವಾಸ್ತವಾಂಶ ನ್ಯಾಯಾಲಯ ಗಮನಕ್ಕೆ ತರದೆ ಅಭಿಯೋಜಕರ ಕೆಲಸ ಆಗಿರೋದ್ರಿಂದ ಏನು ಪೊಲೀಸರು ವರದಿ ಸಲ್ಲಿಸಿದರೆ ಆ ವರದಿ ಸತ್ಯಾಂಶದ ಕೂಡಿದೆಯಾ ಇಲ್ಲವೋ ಅನ್ನೋದನ್ನ ಪರಿಶೀಲನೆ ಮಾಡಿ ಅದನ್ನು ನ್ಯಾಯಾಲಯ ಗಮನಕ್ಕೆ ತರೋದು ಅಭಿಯೋಜಕರ ಕೆಲಸ. ಸೊ ಈ ಕೆಲಸ ನಾನು ಮಾಡಿ ಅಂತ ಹೇಳ್ತೀನಿ. ಈ ಕೆಲಸ ಮಾಡಿದ್ರೆ ಅರ್ಧಕ್ಕಿಂತ ಹೆಚ್ಚಿನ ಪ್ರಕರಣಗಳು ಪ್ರಾರಂಭಿಕ ಹಂತದಲ್ಲೇ ಮುಕ್ತಾಯ ಆಗ್ತವೆ. ಅನಾವಶ್ಯಕ ವರ್ಷಾನುಗಟ್ಟಲೆಗಳ ಕಾಲ ವಿಚಾರಣೆ ನಡೆಯುವಂಥ ಪ್ರಮೇಯನೇ ಬರಲ್ಲ. ಸೊ ಇದು ನನ್ನ ಒಂದು ಮನವಿ.
ಇದು wrightnews.